ಇವತ್ತು ನಾನು ಕೂಡ ಒಂದು ಥರ ದೋಸೆನ ಟ್ರೈ ಮಾಡ್ತಾಯಿದ್ದೀನಿ. ಹಾಗೆಯೇ ಅದರ ವೀಡಿಯೋ ಕೂಡ ಮಾಡ್ಕೊಂಡಿದ್ದೆ. ತುಂಬ ಜನ ದೋಸೆ ಮಾಡಿರೋ ವೀಡಿಯೋನ ಕೇಳ್ತೀರಾ, ಹಾಗಾಗಿ ಮೆಷರ್ಮೆಂಟ್ ಹೇಗೆ ಹಾಕ್ತೀರಾ ಅಂತ. ನಾನು ಅದೆಲ್ಲ ಅಂದಾಜಲ್ಲಿ ಹಾಕೋದ್ರಿಂದ ನಾನು ಏನೇನು ಅಂದಾಜಲ್ಲಿ ಹಾಕ್ತೀನೋ ಅದೆಲ್ಲದನ್ನು ಈ ಥರ ಲೋಟದಲ್ಲಿ ಹಾಕಿದ್ದೀನಿ. ಎಲ್ಲದೂ ಸ್ಕ್ರೀನ್ ಮೇಲೇ ಬರೆದಿದ್ದೀನಿ, ನೋಡ್ಕೊಳ್ಳಿ ಯಾವ್ಯಾವುದನ್ನು ಹಾಕಿದ್ದೀನಿ ಅಂತ. ಎಲ್ಲ ಅದನ್ನು ಅಷ್ಟೇ ಒಂದು ಮುಕ್ಕಾಲು ಮುಕ್ಕಾಲು ಕಪ್ಪಷ್ಟು ಹಾಕಿದ್ದೀನಿ. ಹಾಗೆಯೇ ನಾನು ಎರಡು ಕಪ್ಪಷ್ಟು ಅಕ್ಕಿನೂ ಕೂಡ ತೊಗೊಂಡಿದ್ದೀನಿ. ನೀವು ಅಕ್ಕಿ ಬೇಡ ಅನ್ನೋರು ಬೇಕಿದ್ದರೆ ಅದ್ರ ಬದಲು ರಾಗಿನೇ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಅದರಲ್ಲಿ ಮಾಡಿದರೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಇದು ನಾನು ಒಂದು ಸಲ ಊರಿಗೆ ಹೋದಾಗ ಅಮ್ಮ ಮಾಡಿದರು. ಅಂದರೆ ಅವರು ಇಷ್ಟೆಲ್ಲ ಕಾಳುಗಳು ಹಾಕಿರಲಿಲ್ಲ, ಒಂದಷ್ಟು ಕಾಳುಗಳು ಹಾಕಿದರು. ನಾನು ಯಾಕೆ ಇದನ್ನು ಟ್ರೈ ಮಾಡಬಾರ್ದು ಅಂತ ಮಾಡಿದೆ. ಅಂದರೆ ಬರೀ ಅಕ್ಕಿನೇ ತಿಂತೀವಲ್ವ, ಹಾಗಾಗಿ ಸ್ವಲ್ಪ ಈ ಥರ ಡಿಫ್ರೆಂಟಾಗಿ ದೋಸೆ ಮಾಡೋಣ ಅಂತ ಮಾಡಿದ್ದೆ. ಮಸ್ಟ್ ಟ್ರೈ this recipe ಅಂತ ಹೇಳ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಾಗಿತ್ತು. ನಾನು ಬೆಳಗ್ಗೆನೇ ಅದನ್ನೆಲ್ಲ ಹಾಕಿ ಒಂದು ಪಾತ್ರೆಯಲ್ಲಿ ಇದನ್ನು ಚೆನ್ನಾಗಿ ಒಂದು ಎರಡರಿಂದ ಮೂರು ಸಲ ತೊಳೆದು ಬಿಟ್ಟು ಅದನ್ನು ನಾನು ನೆನೆಸಿಡ್ತೀನಿ. ಸಂಜೆ ಇದಕ್ಕೆ ನಾನು ಸ್ವಲ್ಪ ಅನ್ನ ಹಾಕ್ತೀನಿ. ನೀವು ಅನ್ನ ಯೂಸ್ ಮಾಡದೇ ಇರೋರು ಅದಕ್ಕೆ ನೀವು ಅವಲಕ್ಕಿ ಇಲ್ಲ ಅಂದರೆ ಮಂಡಕ್ಕಿ ಕೂಡ ಹಾಕ್ಬೋದು. ಒಂದು ನಾಲ್ಕರಿಂದ ಐದು ಗಂಟೆ ಚೆನ್ನಾಗಿ ನೆನೆಬೇಕಿದು. ಸ್ವಲ್ಪ ಜಾಸ್ತಿನೇ ನೆನೆಬೇಕು, ಯಾಕಂದರೆ ಕಡಲೆಕಾಳೆಲ್ಲ ನೆನೆಯೋಕ್ಕೆ ತುಂಬ ಟೈಮ್ ತೊಗೊಳುತ್ತಲ್ಲ. ಅದಕ್ಕೆ ನಾನು ಬೆಳಗ್ಗೆನೇ ಅದನ್ನು ನೆನೆಸಿದ್ದೆ. ನಾನು ನೋಡಿ ಒಂದು ಕ ಸಣ್ಣ ಕಪ್ಪಷ್ಟೇ ಅನ್ನನ ಹಾಕಿದ್ದೀನಿ. ಸ್ವಲ್ಪ ಅನ್ನ ಜಾಸ್ತಿ ಹಾಕಿದ್ರೆ ತುಂಬ ಮೆತ್ತಗೆ ಬರುತ್ತೆ. ರಾಗಿ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಮೆತ್ತಗಿರುತ್ತೆ ಅಂತ ನಾನು ಅನ್ನನ ನಾನು ಸ್ವಲ್ಪ ಕಮ್ಮಿ ಹಾಕಿದ್ದೀನಿ. ಈಗ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸಂಜೆ ಇದು ಚೆನ್ನಾಗಿ ನೆಂದಿತ್ತು. ಮಿಕ್ಸಿ ಉಪ್ಪನ್ನು ಹಾಕಿ ನಾನು ಮಿಕ್ಸಿ ಹಾಕಿದ್ದೀನಿ. ಈ ಥರ ಬಾಕ್ಸಲ್ಲಿ ಹಾಕಿಟ್ರೆ ಫರ್ಮೆಂಟ್ ಚೆನ್ನಾಗಿ ಆಗುತ್ತೆ ಅಂತ.
Hello friends, good morning, welcome back to the channel Krupa Malnad. ನಾನು ಕೃಪಾ. ದೋಸೆ ಇದು ನೆನ್ನೆ ತೋರಿಸ್ದೆ ಅಲ್ಲ, ಅದಕ್ಕೆ ಸ್ವಲ್ಪ ಆಲೂಗಡ್ಡೆ ಪಲ್ಯ ಮಾಡಿ ಸ್ವಲ್ಪ ಮಸಾಲೆ ದೋಸೆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಖಾರದ ಚಟ್ನಿ ಕೂಡ ಮಾಡೋಣ ಅಂದ್ಕೊಂಡೆ. ಅಂದರೆ ಮಸಾಲೆ ದೋಸೆಗೆ ಬೆಳ್ಳುಳ್ಳಿ ಚಟ್ನಿ ಹಚ್ತಾರಲ್ವ, ಅದನ್ನು ನನಗೆ ಮಾಡೋಕ್ಕಾಗಲೇ ಇಲ್ಲ. ಮತ್ತು ನಾನು ಮಾಡಿದೆ ತುಂಬ ದಿನ ಆಗಿರೋದ್ರಿಂದ ನನಗೆ ಅದು ರೆಸಿಪಿ ಕೂಡ ಮರ್ತೋಗ್ಬಿಟ್ಟಿದೆ. ನಾನೊಂದು ಎರಡು ಮೂರು ಥರ ಚಟ್ನಿನ ಮಾಡ್ತಾಯಿದ್ದೆ, ನಂಗೆ ಅದೆರಡೂ ಮರ್ತೋಗಿದೆ. ಬುಕ್ಕಲ್ಲಿ ಬರೆದಿಟ್ಟಿದ್ದೀನಿ, ಯಾವತ್ತಾದರೂ ಒಂದಿನ ಮಾಡಿ ತೋರಿಸ್ತೀನಿ. ಅದು ಗೊತ್ತಲ್ವ, ಮಸಾಲೆ ದೋಸೆ ಅಂದರೆ ಆ ಚಟ್ನಿ ಇದ್ರೇ ಅದೊಂದು ರುಚಿ. ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಮಾಡೋದು ಗೊತ್ತು ನನಗೆ, ಇವಾಗ ಮರ್ತು ಹೋಗಿಬಿಟ್ಟಿದೆ. ಒಂದಷ್ಟು ವೀಡಿಯೋಗಳನ್ನ ನೋಡಿ ಮಾಡ್ತೀನಿ ಒಂದಿನ. ಮನೆಯವರು ಕೂಡ ಊರಿಗೆ ಹೋದರು, ಅವ್ರನ್ನ ಕಳಿಸಿ ನಾನು ಗೇಟೆಲ್ಲ ಹಾಕ್ಕೊಂಡು ಬಂದೆ. ಹೊರಗಡೆ ಎಲ್ಲ ಅಂಗಳ ಗುಡಿಸಿ, ಆಮೇಲೆ ಹೊಸಲಿಗೆಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಹಾಕಿ ಬಂದೆ. ಬೆಳಗ್ಗೆ ಎದ್ದಾಗ ಕತ್ತಲೆ ಇರುತ್ತಲ್ವ, ಸ್ವಲ್ಪ ಹೆದರ್ತೀನಿ. ಇವಾಗ ಸಿಂಬ ಹೋದ್ಮೇಲೆ ಸ್ವಲ್ಪ ಹೊರಗಡೆ ಹೋಗೋಕ್ಕೂ ಹೆದರಿಕೆ ಆಗುತ್ತೆ. ಸಂಜೆ ಟೈಮು ಮನೇಲಿ ಇರೋಕ್ಕೂ ಕೂಡ ಹೆದರಿಕೆ ಆಗುತ್ತೆ. ನಮ್ಮ ಚಿನ್ನಿದಂತೂ ಒಂದೇ ರಗಳೆ, ಹೊಸ ಸಿಂಬನ್ನ ಸಾಕೋಣ ಅಂತ. ನನಗೆ ನಿನ್ನೆ ಯಾಕೋ ಅದು ಸಂಜೆ ರುಬ್ಬಿದಾಗ ತುಂಬ ಉಬ್ಬುದಂಗೆ ಅನ್ನಿಸ್ತಾ ಇತ್ತು. ಆಮೇಲೆ ನಾನು ನೋಡಿದೆ, ಏನಕ್ಕೂ ಇರಲಿ ಅಂತೇಳಿ ನಾನು ಒಂದು ಪಾತ್ರೆ ಒಳಗೆ ಅದನ್ನು ಇಟ್ಟು ರಾತ್ರಿ ಮಲಗಿದ್ದೆ. ನೋಡಿ, ದೋಸೆ ಹಿಟ್ಟು ಎಷ್ಟು ಕಮ್ಮಿ ಇದೆ, ಉಬ್ಬಿ ಎಷ್ಟು ಹೊರಗಡೆ ಬಂದಿದೆ ಅಂತ. ಅದೇನಾದರೂ ನಾನು ರಾತ್ರಿ ನಾನು ಆ ಪಾತ್ರೆ ಏನಾದರೂ ಇಡದೆ ಹೋಗಿದ್ದರೆ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಯಾಕಾದರೂ ಈ ದೋಸೆ ಮಾಡೋಕ್ಕೆ ಮಾಡಿದ್ನೋ ಅನ್ನೋಷ್ಟು ಬೇಜಾರಾಗ್ತಿತ್ತೇನೋ. ಅದ್ರೊಳಗೆ ಇರೋದಕ್ಕೆ ನನಗೊಂದು ಸ್ವಲ್ಪನೂ ಒರೆಸೋದು ಆ ಥರ ಏನೋ ಆಗಲಿಲ್ಲ. ನೆಗೆಟಿವ್ ಥಾಟ್ ಬರೋದು ಸಹಜನೇ, ಆದರೆ ಈ ನೆಗೆಟಿವ್ ಥಾಟ್ ಯಾವುದೇ ಪ್ರಾಬ್ಲಮ್ಗಂತೂ ಸೊಲ್ಯೂಷನ್ ಖಂಡಿತ ಇರಲ್ಲ. ಇನ್ನು ಈ ನೆಗೆಟಿವ್ ಥಾಟಿಂದ ನಮ್ಮ ಸೆಲ್ಫ್ ವರ್ತ್ ಮತ್ತು ಎಬಿಲಿಟಿ, ಪೊಟೆನ್ಷಿಯಲ್ ಎಲ್ಲವನ್ನೂ ಡೌಟ್ ಪಡೋ ಥರ ಆಗುತ್ತೆ. ಇದರಿಂದ ಏನೂ ಯೂಸ್ ಇಲ್ಲ ಅಂತ ಅಂದಮೇಲೆ ನಾವು ಯಾಕೆ ನೆಗೆಟಿವ್ ಬಗ್ಗೆ ಯೋಚನೆ ಮಾಡಬೇಕು? ಆದಷ್ಟು positive ಆಗಿ ಥಿಂಕ್ ಮಾಡೋದಕ್ಕೆ ಟ್ರೈ ಮಾಡಿ. ನಮ್ಮ ಕೈಯಲ್ಲಿ ಸಿಚುವೇಷನ್ ಅಂತೂ ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ, ಬಟ್ ನಮ್ಮ ಥಾಟ್, ನಮ್ಮ ಮೈಂಡ್ಸೆಟ್ ಅದನ್ನು ಖಂಡಿತ ಕಂಟ್ರೋಲ್ ಮಾಡಬಹುದು. ಅದರಿಂದ ನಮ್ಮಲ್ಲೇ ನಮಗೆ ಒಂದು ನೆಮ್ಮದಿ ಇರುತ್ತೆ. ಯೋಚನೆನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಯಾವ ಯೋಚನೆ ಸೆಲೆಕ್ಟ್ ಮಾಡಬೇಕು ಅಂತ ಅಂದರೆ, ನಮ್ಮ ಯೋಚನೆ ಯಾವಾಗಲೂ ನಮ್ಮನ್ನ ಲಿಫ್ಟ್ ಮಾಡೋ ಥರ ಇರಬೇಕು, ಮಾರಲ್ ಆಗಿ ಡೌನ್ ಮಾಡೋ ಥರ ಇರಬಾರ್ದು. ಆದಷ್ಟು positive ಆಗಿರೋಣ, ಬಿ positive. ಇವತ್ತು ಯಾಕೋ ಗೊತ್ತಿಲ್ಲ, ಬೇಗ ಟೀ ಕುಡಿಯೋಣ ಟೀ ಕುಡಿಯೋಣ ಅನ್ನಿಸ್ತಾ ಇತ್ತು. ನೀರು ಕುಡಿದಿದ್ದೆ, ಹಾಗಾಗಿ ಬೇಗ ಟೀ ಕುಡಿಯೋಣ ಅಂತ ಟೀನೂ ಕೂಡ ಮಾಡ್ಕೊಂಡು ಇವಾಗ ಟೀನೂ ಕುಡಿತಾ ಇದ್ದೀನಿ. ಹಾಗೆ ಪೇಪರ್ ಅವರು ಬಂದಿರಲಿಲ್ಲ, ಅದಕ್ಕೆ ಬಾಗಿಲು ತೆಗೆದೇ ಇದ್ದೀನಿ. ಒಂದೊಂದು ಸಲ ಅವ್ರು ಬಂದಿದ್ದು ನನಗೆ ಗೊತ್ತೇ ಆಗಲ್ಲ, ಆದರೆ ನಾನು ಟೀ ಕುಡ್ದಾದ್ರೂ ಅವರು ಪೇಪರ್ ಬಂದಿರಲಿಲ್ಲ. ಒಂದೊಂದು ಸಲ ಟೀ ಕುಡಿಯೋ ಟೈಮಲ್ಲಿ ನಾನು ಪೇಪರ್ ಓದ್ತಾ ಕುಡಿತೀನಿ. ಇವತ್ತು ಬರಲಿಲ್ಲ, ಹಾಗಾಗಿ ನಾನು ಆಮೇಲೆ ಬಾಗಿಲು ಹಾಕ್ಕೊಂಡು ಒಳಗಡೆ ಬಂದೆ. ಹಾಗೆ ನೆಲ್ಲಿಕಾಯಿ ಇತ್ತು, ಒಂದು ಎರಡು ಮೂರು ದಿನ ಆಗಿತ್ತು ನೆಲ್ಲಿಕಾಯಿ ಜ್ಯೂಸ್ ಕೂಡ ಮಾಡ್ದೇನೆ, ಮರ್ತು ಹೋಗ್ಬಿಡುತ್ತೆ ಒಂದೊಂದು ಸಲ. ಹಾಗಾಗಿ ಅದರಲ್ಲಿ ಸ್ವಲ್ಪ ಹಾಳಾಗಿರೋಂಥದ್ದನ್ನು ತೆಗೆದುಬಿಟ್ಟು ನಾನು ಇಡ್ತಾ ಇದ್ದೀನಿ, ನೆಲ್ಲಿಕಾಯಿ ಜ್ಯೂಸ್ ಮಾಡೋಣ ಅಂತ ಹೇಳಿ.
ಆಲೂಗಡ್ಡೆ ಪಲ್ಯಕ್ಕೆ ನಾನು ಈರುಳ್ಳಿನ ಹೆಚ್ಚುತ್ತಾ ಇದ್ದೀನಿ. ಇವಾಗ ಆಲೂಗಡ್ಡೆ ಪಲ್ಯ ನಾನು ಮಾಡೋದು ತುಂಬ ಕಮ್ಮಿ ಆಗಿಬಿಟ್ಟಿದೆ. ನಮ್ಮನೆಯವ್ರಿಗೆ ಅದು ಬಾಜಿ ಇಷ್ಟ ಆಗುತ್ತಲ್ವ, ನನಗೂ ಅದು ಕೆಲಸ ಈಸಿ ಆಗುತ್ತೆ. ಆ ಬಾಜಿ ಮಾಡಿದಾಗ ಅವರಿಗೆ ಚಟ್ನಿ ಅವಶ್ಯಕತೆ ಬೀಳಲ್ಲ, ಹಾಗಾಗಿ ನಾನು ಕೂಡ ಅದೇ ಥರ ಮಾಡ್ತೀನಿ. ಇವತ್ತು ಯಾಕೋ ಗೊತ್ತಿಲ್ಲ, ನನಗೆ ಮಸಾಲ ದೋಸೆ ಥರ ತಿನ್ನಬೇಕು ಅಂತ ಅನಿಸಿತ್ತು. ಅದಕ್ಕೇ ಇವತ್ತು ಮಸಾಲೆ ದೋಸೆಗೆ ಅಂತ ನಾನು ಆಲೂಗಡ್ಡೆ ಪಲ್ಯ ಹಾಗೆ ಕಾಯಿ ಚಟ್ನಿ ಎಲ್ಲ ಮಾಡೋದು ಮಾಡ್ತಾಯಿದ್ದೀನಿ. ಕಾಯಿ ಚಟ್ನಿಗೂ ಕೂಡ ನಾನು ಹಸಿಮೆಣಸನ್ನ ಹುರಿದೆ ಹುರಿ ಹುರಿತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಹೆಸರು ಕಾಳು ಮೊಳಕೆ ಬರೆಸಿದ್ದು ಫ್ರಿಜ್ಜಲ್ಲಿತ್ತು, ನಂಗೆ ಮರ್ತು ಹೋಗ್ಬಿಟ್ಟಿತ್ತು. ಅದು ಇವತ್ತು ಸಿಕ್ತು ಫ್ರಿಜ್ಜೆಲ್ಲ ಕ್ಲೀನ್ ಮಾಡಬೇಕಿದ್ರೆ. ಹಾಗಾಗಿ ಅದರದ್ದು ಸ್ವಲ್ಪ ಪಲ್ಯ ಮಾಡೋಣ ಅಂತ ಹೇಳಿ ಆ ಹೆಸರು ಕಾಳನ್ನ ನಾನು ಹಾಗೆ ಕುಕ್ಕರಲ್ಲಿ ಬೇಯಿಸಿದ್ರೆ ತುಂಬ ಬೆಂದು ಹೋಗಿಬಿಡುತ್ತೆ. ಅದಕ್ಕೇ ನಾನು ಹಾಗೆ ಓಪನ್ ಪಾತ್ರೆಲೇ ಬೇಯಿಸೋಣ ಅಂತ ಅದನ್ನು ಕೂಡ ಬೇಯಿಸ್ತಾ ಇದ್ದೀನಿ. ಆಲೂಗಡ್ಡೆ ಸ್ವಲ್ಪ ಹಸಿ ಇತ್ತು ಅನಿಸುತ್ತೆ, ಹಾಗಾಗಿ ತುಂಬ ಮೆತ್ತಗೆ ಬೆಂದುಬಿಟ್ಟಿತ್ತು. ಆಲೂಗಡ್ಡೆ ಸ್ವಲ್ಪ ಅಷ್ಟು ಮೆತ್ತಗಾದರೂ ಪಲ್ಯ ಅಷ್ಟೊಂದು ರುಚಿ ಆಗಲ್ಲ. ಸಬ್ಬಸಿಗೆ ಸೊಪ್ಪು ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ನಮ್ಮನೆಯವರು ಸ್ವಲ್ಪ ದೋಸೆಗೆಲ್ಲ ಹಾಕ್ಕೊಟ್ರೆ ಸಬ್ಬಸಿಗೆ ಸೊಪ್ಪನ್ನ ತಿಂತಾರೆ, ಹಾಗಾಗಿ ಅವರಿಗೂ ಆ ದೋಸೆಗೆ ಹಾಕ್ಕೊಡೋಣ ಅಂತ ಹೆಚ್ಚುತ್ತಾ ಇದ್ದೀನಿ. ಹಾಗೆಯೇ ಹೆಸರು ಕಾಳು ಪಲ್ಯಕ್ಕೆ ಸಬ್ಬಸಿಗೆ ಸೊಪ್ಪು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಖಾನಾವಳಿಗಳಲ್ಲೆಲ್ಲ ಊಟಕ್ಕೆ ಹೋದರೆ ಆ ಹೆಸರು ಕಾಳು ಪಲ್ಯಕ್ಕೆ ಈ ಸೊಪ್ಪನ್ನ ಹಾಕಿ ಮಾಡ್ತಾರೆ, ತುಂಬ ಚೆನ್ನಾಗಾಗುತ್ತೆ. ನಾನು ಕೂಡ ಅದೇ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಸ್ವಲ್ಪ ಒಗ್ಗರಣೆ ಪಲ್ಯ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈರುಳ್ಳಿ, ಕಡಲೆಬೇಳೆ, ಆಮೇಲೆ ಜೀರಿಗೆ, ಸಾಸಿವೆ ಅದೆಲ್ಲ ಹಾಕಿ ಫಸ್ಟು ನಾನು ಇದನ್ನು ಹುರ್ಕೊಂಡೆ ಚೆನ್ನಾಗಿ ಸಬ್ಬಸಿಗೆ ಸೊಪ್ಪನ್ನು. ಕಾಳಿನ ಜೊತೆಗೆ ಹಾಕಿದ್ರೆ ಅದು ಬೇಯಿಸಿರೋದ್ರಿಂದ ಅಷ್ಟು ಚೆನ್ನಾಗಿ ಬೇಯಲ್ಲ ಅಂತ ಫಸ್ಟು ನಾನು ಸಬ್ಬಸಿಗೆ ಸೊಪ್ಪನ್ನ ಎಣ್ಣೆಲಿ ಫ್ರೈ ಮಾಡಿದೆ. ಆನಂತರ ಕೊನೆಗೆ ನಾನು ಹೆಸರು ಕಾಳು, ಮೊಳಕೆ ಬರ್ಸಿರೋ ಹೆಸರು ಕಾಳನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಉಪ್ಪು, ಹುಳಿ, ಹಾಗೆಯೇ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಆನಂತರ ಮನೇಲೇ ಮಾಡಿರೋ ಚೂರು ಚೂರು ಸಾಂಬಾರು ಪುಡಿ ಹಾಕಿದ್ದೆ. ತುಂಬ ಚೆನ್ನಾಗಾಗಿತ್ತು ಪಲ್ಯ. ಆನಂತರ ಹಸಿ ಕಾಯಿ ತುರಿ ಹಾಕಿದ್ರೆ ಇದು ಚಪಾತಿಗೂ ಚೆನ್ನಾಗಾಗುತ್ತೆ, ದೋಸೆ ಜೊತೆಗೂ ಹಚ್ಕೊಂಡು ತಿನ್ಬೋದು. ನಮ್ಮ ಮನೆಯವ್ರು ಅಷ್ಟೊಂದು ಇಷ್ಟಪಡಲ್ಲ, ಹಾಗಾಗಿ ನಾನು ಮಾಡಲ್ಲ. ನನಗೆ ದೋಸೆಗೆ ಬೀಟ್ರೋಟ್ ಪಲ್ಯ ಈ ಥರ ಪಲ್ಯನೂ ಇಷ್ಟ ಆಗುತ್ತೆ, ಮತ್ತು ಅವ್ರು ತಿನ್ನಲ್ಲ ಅಂತ ನಾನು ಕೂಡ ಮಾಡಲ್ಲ. ಮಧ್ಯಾಹ್ನ ಊಟಕ್ಕಾಗುತ್ತೆ ಅಂತ ಬೇಗನೆ ಮಾಡ್ತಾಯಿದ್ದೀನಿ. ಹಾಗೆಯೇ ಇವತ್ತು ಕೆಲಸದವರಿಗೆ ಒಬ್ಬರಿಗೆ ತಿಂಡಿ ಕೊಡಬೇಕು ಅಂತ ಹೇಳಿದ್ರು, ಅದಕ್ಕೇ ಸ್ವಲ್ಪ ಚಟ್ನಿನೂ ಕೂಡ ನಾನು ಜಾಸ್ತಿ ಮಾಡಿದೆ. ನಂದು ಕೆಲಸ ಎಲ್ಲ ಆಗಿತ್ತು. ಮೇಲೆ ಹೋಗಿ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಮಡಚಿ ಬೆಡ್ಡೆಲ್ಲ ಕ್ಲೀನ್ ಮಾಡಿ ನೆಲ ಒರ್ಸೋಕ್ಕೆ ಮೆಷಿನೆಲ್ಲ ಹಾಕಿ ಬಂದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಈಗ ನಾನು ದೋಸೆನ ಹೊಯ್ತಾ ಇದ್ದೀನಿ. ನನಗೆ ಫಸ್ಟ್ ದೋಸೆ ಹೊಯ್ಬೇಕಿದ್ರೆ ಹೆಂಗಾಗುತ್ತಪ್ಪ ಅಂತ ಹೆದರು ಬಿಟ್ಟಿದ್ದೆ. ಆಮೇಲೆ ಹೆದರಿಕೆ ಏನು ಆಗಲಿಲ್ಲ, ತುಂಬ ಚೆನ್ನಾಗಿ ಬಂತು. ನಾನು ಅದಕ್ಕೇ ಸ್ವಲ್ಪ ಈರುಳ್ಳಿನೂ ಕೂಡ ಹೆಚ್ಚಿ ಹಾಕಿದ್ದೀನಿ. ನನಗೆ ಆ ಸಬ್ಬಸಿಗೆ ಸೊಪ್ಪಿನ ಘಮ ಅಷ್ಟೊಂದು ಇಷ್ಟ ಆಗಲ್ಲ. ಇವಾಗಿವಾಗ ಸ್ವಲ್ಪ ತಿಂತೀನಿ, ಮುಂಚೆ ಎಲ್ಲ ನಂಗೆ ಅದೊಂಚೂರು ಇಷ್ಟ ಆಗ್ತಿರಲಿಲ್ಲ. ನೋಡಿ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ತುಂಬ ಮೆತ್ತಗಾಗುತ್ತೇನೋ ಅಂತ ಅಂದ್ಕೊಂಡಿದ್ದೆ, ಏನೂ ಆಗಿರಲಿಲ್ಲ, ತುಂಬ ಚೆನ್ನಾಗಿತ್ತು. ಮತ್ತು ಏನು ಡಿಫ್ರೆನ್ಸ್ ಅಂತ ಅನ್ನಿಸ್ತಿರ್ಲಿಲ್ಲ. ನಾನು ಸ್ವಲ್ಪ ಅಕ್ಕಿನೂ ಹಾಕಿರೋದ್ರಿಂದ ಅಂತ ಏನು ಡಿಫ್ರೆನ್ಸ್ ಅಂತ ಅನ್ನಿಸ್ಲಿಲ್ಲ. ಆದರೆ ಏನೋ ಒಂಥರ ಬೇರೆ ಥರ ರುಚಿ ಇತ್ತು. ಖಂಡಿತ ಇದನ್ನು ಟ್ರೈ ಮಾಡಿ. ಯಾರಾದರೂ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರಿದ್ದರೆ ನೀವು ಅಕ್ಕಿ ಬದಲು ಇದನ್ನು ರಾಗಿ ಜಾಸ್ತಿ ಹಾಕ್ಕೊಳ್ಳಿ, ಬೇ ಆಮೇಲೆ ಜೋಳ ಅದನ್ನು ಕೂಡ ಹಾಕ್ಕೊಳ್ಳಿ. ಅಕ್ಕಿನ ಸ್ಕಿಪ್ ಮಾಡಿ. ಇವಾಗೆಲ್ಲ ಗೊತ್ತಲ್ವ, ಎಲ್ಲರೂ ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಆಗಿ ಇರ್ತಾರೆ. ನಮಗೂ ಅಕ್ಕಿ ಜಾಸ್ತಿ ತಿನ್ನೋದಕ್ಕೆ ತುಂಬ ಜನ ಹೇಳ್ತೀರಾ. ಏನಂದರೆ ನಾವು ಮುಂಚೆಯಿಂದನೂ ಮತ್ತು ಅಕ್ಕಿ ಜಾಸ್ತಿ ಯೂಸ್ ಮಾಡ್ತೀವಲ್ವ, ಹಾಗಾಗಿ ನಮಗೆ ಅದಿಲ್ಲ ಅಂದರೆ ಆಗೋದೇ ಇಲ್ಲ. ಅದು ಹಾಗೆಯೇ ಯಾವ ಪ್ರಾಂತ್ಯದಲ್ಲಿ ಏನನ್ನು ಹೆಚ್ಚಿಗೆ ಯೂಸ್ ಮಾಡ್ತಾರೋ ಅದು ಅವ್ರಿಗೆ ಬೇಕೇ ಬೇಕು. ನಮಗೂ ಹಾಗೇ ಈ ಥರ ಏನಾದ್ರು ಸ್ವಲ್ಪ ಬೇರೆ ಥರ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ನಂಗೆ ತುಂಬ ಇಷ್ಟ ಆಯಿತು. ಇನ್ನು ಈ ಥರ ಯಾವಾಗಾದರೂ ಒಂದೊಂದು ಸಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನನಗೆ ಮಸಾಲೆ ದೋಸೆ, ನಮ್ಮನೆಯವರಿಗೆ ದಪ್ಪ ದೋಸೆ ಇಷ್ಟ ಆಗುತ್ತೆ, ಹಾಗಾಗಿ ಅವರಿಗೆ ದಪ್ಪ ದೋಸೆ ಹೊಯ್ಕೊಟ್ಟೆ. ನಾನು ಮಾತ್ರ ನೋಡಿ ಮಸಾಲೆ ದೋಸೆ ಮಾಡ್ಕೊಂಡೆ, ತುಂಬ ಚೆನ್ನಾಗಾಗಿತ್ತು. ಮಸ್ಟ್ ಟ್ರೈ this recipe ಅಂತ ಹೇಳ್ತೀನಿ.
ಈ ಸಣ್ಣ ಚಮಚ ಇದ್ರೆ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ ನನಗೆ ದೋಸೆ ತಿನ್ನಬೇಕಿದ್ರೆ ಇಲ್ಲ ಕಡುಬು ಬಜ್ಜಿ ತಿನ್ನಬೇಕಿದ್ರೆ ಕಾಫಿ ಕುಡಿಬೇಕು ಅಂತ ಅನಿಸುತ್ತೆ. ಊರಿಗೆ ಹೋದಾಗ ಅಮ್ಮ ತಿಂಡಿ ಜೊತೆ ಕಾಫಿ ಮಾಡಿಕೊಡ್ತಾರಲ್ಲ, ಅದೊಂಥರ ಮಜಾ ಚೆನ್ನಾಗಿರುತ್ತೆ. ನಮ್ಮ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ, ಅಷ್ಟೊತ್ತಿಗೆ ಅವರು ಬೇಗ ತಿಂಡಿ ಆಗಿತ್ತಲ್ಲ, ಅವ್ರು ಎದ್ದವರು ನನಗೆ ಕಾಫಿ ಮಾಡಿದ್ರು. ನಾನು ಅದೇ ಅಂದೆ, ಇನ್ನೊಂದು ಹತ್ತು ನಿಮಿಷದ ಮುಂಚೆ ಮಾಡಿದರೆ ಅಂತ ಅಂದೆ. ಇದು ನಮ್ಮ ಮನೆಯವರು ಎಳ್ನೀರು ತೊಗೊಬಂದಿದ್ದಾರೆ. ಅವರು ಬೆಳಗ್ಗೆ ಎಳ್ನೀರು ಕುಡಿದ್ರಂತೆ, ಅದರಲ್ಲಿ ಗಂಜಿ ಇದೆ ಅಂತ ತೊಗೊಬಂದಿದ್ದಾರೆ. ಅದರಲ್ಲಿ ಏನೂ ಇರಲಿಲ್ಲ, ಗಂಜಿನೂ ಇರಲಿಲ್ಲ, ಏನೂ ಇರಲಿಲ್ಲ. ಹಾಗೆ ಬೆಳಗ್ಗೆ ತಿಂಡಿ ಅಂತೂ ಆಯಿತಾ. ಮಧ್ಯಾಹ್ನ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಮಜ್ಜಿಗೆ ಸಾರು ಮಾಡಿದೆ, ತುಂಬ ದಿನ ಆಗಿತ್ತು. ಅದಕ್ಕೆ ಇವತ್ತು ಮಜ್ಜಿಗೆ ಸಾರು ಮಾಡೋಣ ಅಂತ ಮಜ್ಜಿಗೆ ಸಾರು ಮಾಡ್ತಾಯಿದ್ದೀನಿ. ಮೂಲಂಗಿ ಮತ್ತು ಮೂಲಂಗಿ ಸೊಪ್ಪು ತಂದಿದ್ದರು ನಮ್ಮ ಮನೆಯವರು, ಅದರದ್ದೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಮೂಲಂಗಿ ಮಜ್ಜಿಗೆ ಹುಳಿ. ಆದರೆ ಬೂದುಗುಂಬಳಕಾಯಿ ಅಷ್ಟು ಚೆನ್ನಾಗಲ್ಲ, ಆದರೂ ಪರವಾಗಿಲ್ಲ. ಮತ್ತು ಮೂಲಂಗಿ ತುಂಬ ಎಳೆಯದಿತ್ತು, ಹಾಗಾಗಿ ಮತ್ತು ಅದು ತಂದು ಫ್ರಿಜ್ಜಿಗೆ ಇಟ್ಟ ಮೇಲೆ ನಂಗೆ ಮರ್ತು ಹೋಗಿಬಿಡುತ್ತೆ. ಹಾಗಾಗಿ ಅದು ಫ್ರೆಶ್ ಆಗಿತ್ತಲ್ವ, ಇವತ್ತೇ ಮಾಡಿ ಖಾಲಿ ಮಾಡಿಬಿಡೋಣ ಅಂತ ಅದನ್ನೇ ಮಾಡ್ತಾಯಿದ್ದೀನಿ. ಹಾಗೆ ಬೆಳಗ್ಗೆ ಎದ್ದೊಳೆ ನಾನು ವಾಷಿಂಗ್ ಮಷಿನ್ಗೆ ಬಟ್ಟೆನ ಹಾಕಿದ್ದೆ. ಇವಾಗ ನೆಲ ಎಲ್ಲ ಒರೆಸಿ ಆದಮೇಲೆ ಬಟ್ಟೆನೂ ಕೂಡ ಒಣಗಿಸಿ ಬಂದೆ. ಹಾಗೆ ನಂದು ಸ್ನಾನ ಕೂಡ ಆಯಿತು. ಮೂಲಂಗಿ ಸಾರಿಗೆ ನಾನು ಮೂಲಂಗಿನ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ದೆ. ಇಡೀ ಮನೆ ಆಹಾ ಘಮ ಘಮ ಅಂತ ಇತ್ತು. ನಂಗೆ ಮೂಲಂಗಿ ಅದಕ್ಕೆ ಯಾಕೋ ಗೊತ್ತಿಲ್ಲ, ಇವಾಗ ಆ ತರಕಾರಿನೂ ಅಷ್ಟೊಂದು ಇಷ್ಟ ಆಗ್ತಿಲ್ಲ. ಖಾರದಲ್ಲಿ ಮೂಲಂಗಿನ ಚೆನ್ನಾಗಿ ಬೇಯಿಸ್ಕೊಂಡು ಆನಂತರ ಅದಕ್ಕೆ ಮಜ್ಜಿಗೆ ಹಾಕಿ ಬೆಳ್ಳುಳ್ಳಿ ಇಲ್ಲ ಹಿಂಗೆ ಹಾಕಿ ಒಂದು ಒಗ್ಗರಣೆ ಹಾಕಿದ್ರೆ ಮೂಲಂಗಿ ಮಜ್ಜಿಗೆ ಹುಳಿ ರೆಡಿಯಾಗುತ್ತೆ. ನನಗೆ ಮಜ್ಜಿಗೆ ಹುಳಿ ಅಂದರೆ ತುಂಬ ಇಷ್ಟ. ಆದರೆ ನಾನು ಮಾಡೋದಕ್ಕಿಂತ ಅಮ್ಮ ಮಾಡೋದು ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.